ಅನ್ಯಾಯ ಆಗಿರೋದೇನು ಅದನ್ನ ಹೇಳ್ರಿ. ಫುಟ್ಪಾತ್ ಅಲ್ಲಿ ಫುಟ್ಪಾತ್ ಅಲ್ಲಿ ಅಂಗಡಿಗಳಿಟ್ಟಿರೋದು ಪಬ್ಲಿಕ್ ಅನ್ಯಾಯ ಮಾಡ್ತಾ ಇರೋದು ನೀವು.
ಇಲ್ಲ ಸರ್, ಒಳಗಡೆ ಹಾಕೊಂಡು ವ್ಯಾಪಾರ ಮಾಡ್ತಾ ಇದ್ದೀವಿ ಸರ್.
ಫುಟ್ಪಾತ್ ಅಲ್ಲಿ ಅಂಗಡಿಗಳಿಟ್ಟಿರೋದೇ ಫಸ್ಟ್ ನಿಮ್ ತಪ್ಪು, ನಿಮ್ದು ಅನ್ಯಾಯ.
ಹೊಸಬರು ಬಂದು
ನೀವು ಮಾ ಅದರಲ್ಲಿ ಇಲ್ಲಿ ಏನು ಅನ್ಯಾಯ ಆಗಿದೆ ಅಂದ್ರೆ ನೀವು ಹೇಳ್ತಾ ಇದ್ದೀರಿ ಸುಳ್ಳು ಹೇಳ್ಬಾರ್ದು, ನಿಜ ಹೇಳ್ರಿ.
ಸರ್
ನಿಮ್ಗೇನ್ ಬೇಕೋ ಸಹಾಯ ಮಾಡಕ್ ನಾವಿದೀವಿ.
ಸರ್ ನಮಗೆ ಅವಕಾಶ ಏನಂದ್ರೆ
ಸುಳ್ಳು ಹೇಳಿದ್ರೆ ನಾವು ಸಹಾಯ ಮಾಡೋದಿಲ್ಲ.
ನಮಗೆ ಅವಕಾಶ ಬೇಕು ಸರ್. ಬೀದಿ ಬದಿ ವ್ಯಾಪಾರಕ್ಕೆ ಇನ್ನೂರು ಮುನ್ನೂರು ಸಂಪಾದನೆ ಮಾಡುವ ಜೀವನ ನಡೀತಾ ಇದೆ.
ಯಾರೋ ಬೆಲೆ ಕೂಗ್ಲಿಕ್ತ.
ಅದೇ ನಿಮಗೆ ಏನ್ ಸಹಾಯ ಮಾಡಬೇಕು ಅಂತೇಳಿ ಖಂಡಿತವಾಗ್ಲೂ ನಾವು ಸಹಾಯ ಮಾಡೋಕ್ಕೆ ರೆಡಿ ಇದ್ದೀವಿ, ನಾವು ಮಾಡ್ತೀವಿ.
ಸಾವಿರದ ಏಳ್ನೂರು
ನೀವು ಅನ್ಯಾಯ ಆಗಿದೆ ಅಂದ್ರೆ ಫುಟ್ಪಾತ್ ಮೇಲೆ ಇಟ್ಟು ಲಕ್ಷಾಂತರ ಜನಕ್ಕೆ ತೊಂದರೆ ಮಾಡ್ತಾ ಇರೋರು ನೀವು ಅನ್ಯಾಯ, ನೀವೇ ಮಾಡ್ತಾ ಇರೋದು ಅನ್ಯಾಯ. ಅದು ಹೆಂಗೆ ನೀವು ಅನ್ಯಾಯ ಆಗ್ತಾ ಇದೆ ನಮಗೆ ನೀವೆಲ್ಲ ಹೇಳ್ತೀರಾ?
ಸರ್, ಯಾರು ತೊಂದರೆ ಮಾಡ್ತಾ ಇಲ್ಲ ಸರ್. ಒಳಗಡೆ ಹಾಕೊಂಡು ಅಲ್ಲಲ್ಲ,
ಇಲ್ಲ, ನೀವು ಅನ್ಯಾಯ ಅಂದ್ರೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆನ್ಸರ್
ಏ
ನಾವು
ಹೇಳ್ತಾ ಇದ್ದೀನಿ.
ಅದಲ್ಲಪ್ಪ ಜಿ, ಅವ್ರು ಹೇಳ್ತಾರೆ ಅಂದ್ರೆ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಏನ್ ಅಯ್ಯಯ್ಯೋ ಅನ್ಯಾಯ ಅಂತ ಕೇಳ್ತಾ ಇರೋದು.
ನಿಮ್ಮ ಜಾಗನೇನಾದ್ರು ಕಿತ್ಕೊಂಡಿದ್ದಾರಾ?
ನಗರಸಭೆಯಿಂದ ಅನ್ಯಾಯ ಆಗಿದೆ
ಅಂಗಡಿಗಳು ಎತ್ಬಿಟ್ಟಿದಾರಣ್ಣ, ಪಾಪ
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಜಾಗ
ಏ ಫುಟ್ಪಾತ್ ಅಲ್ಲಿ ಹೇಳೋದ್ ಕೇಳ, ಏಯ್ ಆಯ್ತು ಹೇಳೋದ್ ಕೇಳಿಲಿ, ಹೇಳೋದ್ ಕೇಳಿಲಿ,
ಜೀವನ ಮಾಡ್ತಾ ಇದ್ರು. ಅಲ್ಲ, ಜೀವನ ಮಾಡ್ತಾ ಇದ್ರು, ಅದಕ್ಕೋಸ್ಕರ ಎತ್ಬಿಟ್ಟು ಅದು ಹೊಟ್ಟೆ ಉರ್ದು ಮಾಡ್ತಾ ಇದ್ರ ಪಾಪ. ದಿನ ಊಟ
ಅದಕ್ಕೆ ನೀವು ಕೇಳ್ಬೇಕು, ಕೇಳಿ.
ಏ ನಿಧಾನ ಮಾತಾಡು,
ಅದೇ ನಾನ್ ಮೆತ್ತಗೆ ಮಾತಾಡ್ತಾ ಇರೋದಣ್ಣ,
ಅನ್ಯಾಯ ಅಂದ್ರೆ ಸರ್, ಅದೇ
ಹೇಳೋದ್ ಕೇಳಿ. ಮನವಿ ಪತ್ರ ಕೊಡು, ಮನವಿ ಪತ್ರ ಕೊಡ್ರಿ, ಮನವಿ ಪತ್ರ ಇಲ್ಲಿ, ಮನವಿ ಪತ್ರ ಇಲ್ಲಪ್ಪ.
ಮೆತ್ತಗೆ ಮೆತ್ತಗೆ ಮಾತಾಡ್ತಾ ಇರೋದು.
ಕೊಟ್ಟಿದ್ದೀವಿ ಸರ್.
ಯಾರು ಕೊಟ್ಟಿದ್ಯಾ?
ಯಾರು?
ಯಾರು ಕೊಟ್ಟಿದ್ಯಾ? ಎಮ್ ಎಲ್ ಎ ಇವಾಗ ಕೇಳ್ತಾ ಇರೋದು, ನೀನ್ ನ್ಯಾಯ ಕೇಳ್ತಾ ಇರೋದು.
ಅದೇ ಸರ್, ಎಮ್ ಎಲ್ ಆಫೀಸ್ಗೆ ಕೊಟ್ಟಿದ್ದೀವಿ ಫಸ್ಟು,
ಇಲ್ಲ ಇಲ್ಲ, ನಾನು ಯಾವಾಗ
ಮನವಿ ಪತ್ರ ಕೊಡ್ಬೇಕು ನೀನು.
ಕೊಟ್ಟಿದ್ದಾರೆ.
ಆಫೀಸಲ್ಲಿ ಕೊಟ್ಟಿದ್ದೀರಾ?
ಇಲ್ಲಿ
ಓಕೆ, ನಾನು ಇವಾಗ ಅದು ಪರಿಶೀಲನೆ ಮಾಡಿಬಿಟ್ಟು ಮುನ್ಸಿಪಾಲ್ಟಿ ಕಮಿಷನರ್ನ ಕರೆದು ಮಾತಾಡ್ತೀವಿ.
ನಿಮ್ಮನ್ನೆಲ್ಲ ಕರಿತೀವಿ ಅವತ್ತು.
ನಿಮ್ಮನ್ನು ಕರಿತೀವಿ, ಮುನ್ಸಿಪಾಲ್ಟಿ ಕಮಿಷನರ್ ಕರಿತೀವಿ, ನಿಮ್ಮನ್ನು ಕರಿತೀವಿ, ಬನ್ನಿ ಮಾತಾಡೋಣ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಇವಾಗ ಎತ್ತಾ ಇರೋದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ. ನಾವು ಇವ್ರು ಫುಟ್ಪಾತಲ್ಲಿ ಅಂಗಡಿಗಳು ಎತ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅಂದರೆ ಫುಟ್ಪಾತ್ ಅಂದರೆ ಪಬ್ಲಿಕ್ ಇಂಟ್ರೆಸ್ಟ್ ಮೇಲೆ ಅವ್ರು ಎತ್ತಾ ಇರ್ತಾರೆ, ಅದೇನು ಅಧಿಕಾರಿಗಳು ತಪ್ಪೇನಲ್ಲ. ಆದರೂ ನಾವು ಮಾತಾಡಿ ನಿಮಗೆ ಜಾಗ ಅವಕಾಶ ಮಾಡ್ಕೊಡಿ. ನಿಮಗೆ ಜಾಗ ಯಾಕಂದರೆ
ನಮಗೆ ಏನಂದ್ರೆ ನೀವು ಜಾಗ ಮಾಡ್ಕೊಡ್ತೀರ ಅಂತ ಗೊತ್ತು ಸರ್ ನಮಗೆ. ನೀವು ಒಳ್ಳೇದು ಕೆಲಸ ಮಾಡ್ತಾ ಇದ್ರೆ ಕೋಲಾರಿಗೆ ನಮಗೆಲ್ಲ ಗೊತ್ತು.
ಖಂಡಿತ ಮಾಡ್ತೀವಿ.
ಇನ್ನ ಏನಂದ್ರೆ ಅವಾಗವರೆಗೂ ಅವಕಾಶ ಬೇಕಲ್ಲ ಸರ್ ವ್ಯಾಪಾರ ಮಾಡೋರಿಗೆ.
ಇಲ್ಲ, ಇವಾಗ ನಾವು ನಾಳೆನೇ ಕರೆಯೋಣ ಮೀಟಿಂಗ್. ನಾಳೆನೇ ಕರೆದ್ಬಿಟ್ಟು ನಗರಸಭೆ ಅವರನ್ನ ಕರೆದ್ಬಿಟ್ಟು ನಾವು ಮೀಟಿಂಗ್ ಮಾತಾಡಿ ನೋಡಪ್ಪ ಎಲ್ಲೆಲ್ಲಿ ಅಂತ ಅವರು ಲಿಸ್ಟ್ ಮಾಡ್ಕೊಂಡು ಜಾಗ ಗುರ್ಸೋಣ. ನೀನು ಇಲ್ಲಿ ಅಂಗಡಿ ಹಾಕೋ, ನೀನು ಇಲ್ಲಿ ಅಂಗಡಿ ಹಾಕೋ, ಇಲ್ಲಿರಪ್ಪ ಅಂತ ಗುರ್ಸೋ ಥರ ನಾವು ಮಾಡೋಣ. ಯಾಕಂದ್ರೆ ನೋಡಿ, ನಾವು ಒಂದು ಕೆಲಸ ಮಾಡುವಾಗ ನಾವು ಕರೆಕ್ಟಾಗಿದ್ರೆ ಇನ್ನೊಂದನ್ನು ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಆಗೋದಿಲ್ಲ ಮಾಡೋದಕ್ಕೆ. ಇವಾಗ ಸರ್ಕಾರ ತುಂಬ ಸ್ಟ್ರಿಕ್ಟ್ ಆಗಿದೆ. ನಾನು ಎಲ್ಲರೂ ಕೇಳಲ್ಲ, ನೀವೆಲ್ಲರೂ ಕೇಳಿ, ಯಾರು ಎಲ್ಲರೂ ಕೇಳೋದಿಲ್ಲ. ಇವಾಗೆಲ್ಲ ಆನ್ಲೈನ್ ಸಿಸ್ಟಮ್. ಮೊದಲು ಕೈಯಲ್ಲಿ ಬರಹ ಇತ್ತು, ಹೆಂಗೆ ಬೇಕೋ ಬರ್ಕೋಬೋದಾಗಿತ್ತು, ನಾವು ಏನು ಬೇಕೋ ಮಾಡ್ಬೋದಾಗಿತ್ತು. ಇವಾಗ ಆನ್ಲೈನ್ ಸಿಸ್ಟಮ್ ಆಗಿದೆ. ಅದರಿಂದ ನಾವು ಯಾರನ್ನೂ ಏನು ಯಾಮಾರ್ಸೋಕ್ಕಾಗೋದಿಲ್ಲ. ನಿಮ್ಮನ್ನು ನಾನು ಯಾಮಾರ್ಸೋಕ್ಕಾಗಲ್ಲ, ನನ್ನನ್ನು ನೀವು ಯಾಮಾರ್ಸೋಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ನಿಮಗೆ ಅವಕಾಶ ಕೊಡಿಸ್ತೀವಿ, ಅವಕಾಶ ಕೊಡಿಸ್ತೀವಿ. ಅದನ್ನು ನಾಳೆ ಮೀಟಿಂಗ್ ಮಾಡೋಣ. ನಾಳೆ ನಗರಸಭೆಯವ್ರನ್ನ ಕರಿತೀನಿ ನಾನು, ಇವ್ರನ್ನ ಕಮಿಷನರ್ನ ಕರಿತೀನಿ, ಕರೆದ್ಬಿಟ್ಟು ನಿಂತ್ಕೊಂಡು ಮಾತಾಡಿ.
ಯಾವಾಗ ಅರ್ಜಿ ಕೊಟ್ಟಿದ್ದೆ ಎಮ್ ಎಲ್ ಅವ್ರಿಗೆ?
ಸರ್, ಇನ್ನೊಂದು ಐಟಮ್ ಎಲ್ಲ ಹಾಕಿ
ಎಮ್ ಎಲ್ ಅವ್ರಿಗೆ ಯಾವಾಗ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
ಯಾವಾಗ ಅರ್ಜಿ ಕೊಟ್ಟಿದ್ದು?
ಸಾಲ ತಗೊಂಡು ಅದು ಹಣ್ಣು ವ್ಯಾಪಾರ ಎಲ್ಲ ಹಾಕಿರೋದು, ಹಣ್ಣೆಲ್ಲ ವೇಸ್ಟ್ ಆಗ್ತದೆ.
ಬಂದು ಇಷ್ಟೆಲ್ಲ ಜನ ಸೇರಿದ್ರು.
ಈಗ ಜೆ ಸಿ ಬಿ ಎಲ್ಲ ಹೋಗಿದಂತೆ ಅಲ್ಲಿ
ಎಲ್ಲಾರ ಇವರು ಅನ್ನ ಅಂಗಡಿ
ಇಲ್ಲ ಹೇಳ್ದೆ, ಅದನ್ನ ಹೇಳಿದ್ದೀನಿ
ಮಾಡ್ತಿದ್ರೆ ಈಗ ಕಮಿಷನರ್ಗೆ ನಿಲ್ಸಾಕ್ಬೇಕು.
ಅನ್ನೆಲ್ಲ ವೇಸ್ಟ್ ಆಗ್ತಿದೆ ಸರ್ ಅದು.
ಏ ಏನಿಲ್ಲ ಸರ್, ರೋಡ್ ಪಕ್ಕದಾಗಿ ಆಗ್ತಾ ಇದ್ರೆ ಕರೆಕ್ಟು. ಮೂರು ಅಂಗಡಿ ನಾವು ಫುಟ್ಪಾತ್ ಮೇಲೆ ಬಿಟ್ಟು ಮೇಲೆ ಹಾಕೋದು
ನಾನೇ. ರೋಡಲ್ಲಿ ಬರ್ತಾ ನೋಡ್ತೀರಿ, ಫುಟ್ಪಾತ್ ಅಲ್ಲ, ರೋಡನ್ನೇ ಬಿಡಲ್ಲ ರೀ.
ಸರ್. ಯಾರೋ ಹೊಸೊಬ್ರು ಬಂದ್ಬಿಡ್ತಾರೆ ಸರ್ ಆಚೆ ಊರಿಂದ, ಕರೆಕ್ಟು.
ಇಲ್ಲೇ ರೀ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ರೋಡನ್ನೇ ಬಿಟ್ಟಿಲ್ಲ ರೀ. ರೋಡ್ ಇಲ್ಲೊಂದು ಅಂಗಡಿ, ಹಿಂಗೊಂದು ಅಂಗಡಿ ಇದ್ರೆ ಹಿಂಗೊಂದು ಅಂಗಡಿ, ಅದಕ್ಕೆ ಆಮೇಲೆ ಹಿಂಗೊಂದು ಅಂಗಡಿ, ಹಿಂಗೆ ಇವ್ರು ಇವ್ನು ಹಿಂಗೆ ಮುಂದೆ ಬಂದ್ಬಿಟ್ಟು ನೀನು ಹಿಂಗೆ ಮುಂದೆ ಬರುತ್ತೆ, ಹಿಂಗೆ ಬಂದು ರೋಡ್ಗೆ ಬರೋದು.
ಆಚೆ ಊರಿಂದ ರೆಕಮೆಂಡ್ ತಗೊಂಡು ಕಾಂಪಿಟೇಷನ್ ಸರ್. ಒಂದ್ಸಲಿ ನಾವು ಸಮೀಕ್ಷೆ ಮಾಡ್ತೀವಿ, ಸಮೀಕ್ಷೆ ಮಾಡ್ತೀವಿ ಎಲ್ಲರಿಗೂ ಒಂದ್ಸಲಿ ಮಾಡ್ತೀವಿ ನಾವು, ನಮ್ಮ ಟೀಮೇ ಸಮೀಕ್ಷೆ ಮಾಡ್ತಾರೆ.
ನಾವು ಕಣ್ಣಾರೆ ನೋಡಿದ್ವಿ, ಕಣ್ಣಾರೆ ನೋಡಿದೀವಿ. ಅದಕ್ಕೆ ನೀವು ಇವಾಗ ಹೌದು ಹೌದು ನಾವು ಅವಕಾಶ ಮಾಡ್ಕೊಡ್ತೀವಿ.
ಅದಕ್ಕೆ ನೀವು ಸ್ವಲ್ಪ ಅವಕಾಶ ನಮಗೆ ಬೇಕು ಅಂತ ಹೇಳ್ತಾರೆ
ಕಮಿಷನರ್ನ ನಾಳೆ ಮೀಟಿಂಗ್ ಕರಿತೀವಿ, ನೀವು ಬನ್ನಿ, ನೀವು ಅವ್ರು ನಾವು ಎಲ್ಲ ಜೊತೆಯಲ್ಲಿ ಕೂತ್ಬಿಟ್ಟು ಮಾತಾಡೋಣ. ಇವಾಗ ನೀವು ಹೇಳಿದ್ರಲ್ಲ ಅರ್ಜಿ ಕೊಟ್ಟಿದ್ದೀವಿ ಅಂತ, ಪಬ್ಲಿಕ್ ಎಷ್ಟು ಅರ್ಜಿ ಕೊಟ್ಟವ್ರೆ ಗೊತ್ತು ನಮ್ಮ ಇದರಲ್ಲಿ? ಫುಟ್ಪಾತ್ ಮೇಲೆ ಅಂಗಡಿಗಳನ್ನ ತೆಗೆಸಿ ಜನ ಓಡಾಡಕ್ಕಾಗ್ತಾ ಇಲ್ಲ, ಮಕ್ಕಳು ಓಡಾಡಕ್ಕಾಗ್ತಾ ಇಲ್ಲ, ಶಾಲಾ ಮಕ್ಕಳು ಓಡಾಡಕ್ಕಾಗ್ತಾ ಇಲ್ಲ ಅಂತ ಒಂದು ಐನೂರು ಅರ್ಜಿ ನನ್ನ ಹತ್ರ ಇರುತ್ತೆ. ಮುನ್ಸಿಪಾಲ್ಟಿನಲ್ಲಿ ಒಂದು ಸಾವಿರ ಅರ್ಜಿ ಇದೆ. ದಿನಾ ಪೇಪರಲ್ಲಿ ಅದನ್ನೇ ಬರೀತಾ ಇರ್ತಾರೆ ನೋಡಿ, ಇವರೆಲ್ಲ ತೆಗಿತಾ ಇದ್ದಾರೆ, ಇವರೆಲ್ಲ ಡೈಲಿ ಅದ್ರ ಬಗ್ಗೆ ಅವ್ರು ಈ ಥರ ಅರ್ಜಿಗಳು ಬರ್ರಿ.
ಸರ್. ಸುಮ್ ಸುಮ್ಮನೆ ಅದು ಇಟ್ಕೊಂಡು ಹಾಕ್ತಾರೆ ಸರ್. ಅದು ಬೀದಿ ಬದಿ ವ್ಯಾಪಾರ ಮೇಲೆ ಅವ್ರಿಗೆ ದುಶ್ಮನ ಏನು ಇರ್ತದೋ ಗೊತ್ತಿಲ್ಲ, ಸುಮ್ ಸುಮ್ಮನೆ ಹಾಕ್ತಾರೆ.
ಇಲ್ಲ, ಬೀದಿ ಬದಿ ವ್ಯಾಪಾರಿಗಳು ಇರಬೇಕು, ಬೀದಿ ಬದಿ ವ್ಯಾಪಾರಿಗಳು ಇರಬೇಕು, ಅವ್ರ ಕುಟುಂಬಗಳು ನಡಿಬೇಕು, ಅವರು ಚೆನ್ನಾಗಿರ್ಬೇಕು.
ಅಲ್ಲಲ್ಲ ಸಾವಿರದ ಏಳ್ನೂರು ಜನ ಇದ್ದೀವಿ, ಇರ್ಬೇಕು.